ಬನ್ನಿ ಮೇಡಮ್, ಈ ಥರ ಮಷಿನ್ ಆನ್ ಮಾಡ್ಕೊಳ್ಳಿ, ನಿಮ್ಮ ಬೇರೆ ಕೆಲಸ ಮಾಡ್ಕೊಳ್ಳಿ, ಇನ್ಕಮ್ ಬರ್ತಾ ಇರ್ತದೆ. ನಿಮ್ಗೆ ಬೇಕಾಗಿರೋ ಮಗ್ಗಮ್ ವರ್ಕ್, ಆರಿ ವರ್ಕ್, ಜರ್ದೋಸಿ ವರ್ಕ್ ಎಲ್ಲ ಇದು ಒಂದೇ ಮಷೀನಲ್ಲೇ ನಿಮ್ಗೆ ಸಿಗುತ್ತೆ. ಇದರಲ್ಲಿ ಹೊಸ AI features ಬಂದಿದೆ. ಅದರಲ್ಲಿ ಏನೇನು ಅಂದರೆ background colour combination, inches into embroidery, picture into embroidery, ಸುಮಾರು ಫಂಕ್ಷನ್ಸ್ ಬಂದಿದೆ. ಪರ್ ಡೇ ನೀವು 2,000 ರಿಂದ 3,000 ರೂಪಾಯಿ ಆರಾಮಾಗಿ ದುಡಿಬೋದು. ನಾರ್ಮಲ್ ಟೈಲರಿಂಗ್ ಮಷಿನ್ಸ್ ಬೇಕಾ? ಸ್ಟಾರ್ಟಿಂಗ್ 5,500 ರೂಪಾಯಿಂದನೇ ಸಿಗುತ್ತೆ. ಫ್ಯಾಷನ್ ಡಿಸೈನರ್ ಸ್ಟೂಡೆಂಟ್ಸ್ಗೆ ಲೇಟೆಸ್ಟ್ ಆಗಿ ಸಿಂಗರ್ ಸಿಗುತ್ತೆ. ಗಾರ್ಮೆಂಟ್ ಇಂಡಸ್ಟ್ರಿ ಮತ್ತು ಬೊಟಿಕ್ಗಳಿಗೆ ಬೇಕು ಅಂದರೆ ನಿಮಗೆ ಜಾಕ್ F6 model available ಇದೆ. ಯಾವುದೇ ಮಿಷಿನ್ ಪರ್ಚೇಸ್ ಮಾಡಿ, ನಮ್ಮ ಟೀಮ್ ಇಲ್ಲೇ ಇರ್ತದೆ, ನಿಮಗೆ ಗೈಡೆನ್ಸ್ ಮಾಡ್ತಾರೆ ಮತ್ತು ಸಪೋರ್ಟಿವ್ ಆಗಿ ಇರ್ತಾರೆ.
So hi friends, welcome to Techno Amit. ಗೆಳೆಯರೆ, ಇವತ್ತು ನಾವು ನಮ್ಮ Bengaluru ಇನ ಒಂದು ಫೇಮಸ್ ಆಗಿರುವಂತಹ ಕಂಪ್ನಿಗೆ ಬಂದಿದ್ದೇವೆ. ಈ ಒಂದು ಸ್ಟೋರಿಂದ ನೂರಾರು ಜನರು ಆಲ್ರೆಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾರೆ. ನೀವು ಸಹಿತ ನಿಮ್ಮ ಮನೆಯಲ್ಲೇ ಕುಳಿತು ನಿಮ್ಮ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ನೀವು ಚಿಕ್ಕ ಊರಲ್ಲಿದ್ದೀರಾ ಅಥವಾ ದೊಡ್ಡ ಸಿಟಿಯಲ್ಲಿದ್ದೀರಾ, ಎಲ್ಲ ಪ್ಲೇಸಸ್ ಅಲ್ಲೂ ಸಹಿತ ಇದು ತುಂಬಾನೇ ಸಕ್ಸಸ್ಫುಲ್ ಆಗಿ ರನ್ ಆಗುವಂತ ಬಿಸ್ನೆಸ್ ಆಗಿರುತ್ತೆ. ಹೇಗಿರುತ್ತೆ ಹೇಗೆ ಅಂತ ಕಂಪ್ಲೀಟ್ ವಿಡಿಯೋದಲ್ಲಿ ನೋಡೋಣ. ಹಾಗೂ ಮೇಡಮ್ನು ನಮ್ಮ ಜೊತೆಯಲ್ಲಿದ್ದಾರೆ. ಸೊ ನಮಸ್ತೆ ಮೇಡಮ್.
ನಮಸ್ತೆ sir.
Madam, first of all location ಹೇಳಿ ಮೇಡಮ್, ಎಲ್ಲಿದೆ ಆಫೀಸ್ದು?
ಆಫೀಸ್ Location ಬಂದ್ಬಿಟ್ಟು Prasanna Theater, Magadi Road, GT Mall ಹತ್ರ ಇದೆ.
ಓಕೆ ಮೇಡಮ್, ನಾವು ಕೇಳಿದ್ವಿ ಆಲ್ರೆಡಿ ನೂರಾರು ಜನರು ಬಿಸ್ನೆಸ್ ಮಾಡ್ತಾ ಇದ್ದಾರೆ ನಿಮ್ಮಿಂದ. ಸೊ ಯಾವ ಬಿಸ್ನೆಸ್ ಮೇಡಮ್, ಹೇಗೆ ಮಾಡ್ತಾ ಇದ್ದಾರೆ?
ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತಾರೆ HSW 5G embroidery machine ಅಂತ.
ಓಕೆ.
ಅದು ಬಂದ್ಬಿಟ್ಟು ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ ಇರುತ್ತೆ.
ಹ್ಞೂ,
ಸುಮಾರು ಜನ ಸ್ಯಾರೀಸ್ ಎಲ್ಲ ತಗೋತಾ ಇರ್ತೀರಾ, ಎಂಬ್ರಾಯ್ಡ್ರಿಗೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀರಾ. ಸೊ ಅದನ್ನು ನೀವೇ ಮಷಿನ್ ಪರ್ಚೇಸ್ ಮಾಡಿ ನಿಮ್ಮ ಮನೇಲೆ ಬಿಸ್ನೆಸ್ ಚಿಕ್ಕದಾಗಿ ಸ್ಟಾರ್ಟಪ್ ಮಾಡ್ಕೋಬೋದು.
ಹೌದು. ಓಕೆ, ಎಸ್, ನೀವು ಎಷ್ಟು ಇನ್ಕಮ್ ಮಾಡ್ಬೋದು, ಎಷ್ಟು ಇನ್ವೆಸ್ಟ್ಮೆಂಟ್ ಇರುತ್ತೆ, ಯಾವ ಥರ ಮಾಡ್ಬೋದು ಅಂತ ಕಂಪ್ಲೀಟ್ ನೀವು ಗೈಡೆನ್ಸ್ ಕೊಡ್ತೀರಲ್ವಾ ಮೇಡಮ್?
ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಹೌದು
ಸೊ ಬನ್ನಿ, ಈಗ ಒಂದೊಂದಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಸೊ ಬನ್ನಿ ಮೇಡಮ್, ಈಗ ಮಷಿನ್ಸ್ ತೋರಿಸ್ತೀರಾ ನಮಗೆ?
ನೋಡಿ, ಇದು ಬಂದ್ಬಿಟ್ಟು ನಮ್ದು HSW 5G ಅಂತ.
okay. ಹ್ಞೂ.
ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಅಪ್ಡೇಟೆಡ್ ಫೀಚರ್ಸ್ ಇರುತ್ತೆ.
ಓಕೆ.
ನೋಡಿ ಕಸ್ಟಮರ್ಸ್, ನಾನು ನಿಮ್ಗೆ ಹೇಳ್ತಾ ಇರೋದು 5Gಲಿ ಇರೋ ಫೀಚರ್ಸು ತುಂಬ ಅಪ್ಡೇಟೆಡ್ ಆಗಿದೆ.
ಹ್ಞೂ.
ನೀವು ಯಾವುದೇ ಬ್ರ್ಯಾಂಡ್ ಕಂಪೇರ್ ಮಾಡಿ, ಇದು ಸುಮಾರು ನನಗೆ ಕಾಲ್ಸ್ ಬರ್ತಾ ಇದೆ, ಇದು 5G, 6G, 7G ಅಂತ.
ಓಕೆ.
ಅಂದರೆ ನೀವೇನು ಅನ್ಕೋತೀರ, 5 to 6, 6 ಇಂದ 7 ಅಂದರೆ ಅದರಲ್ಲಿ ನಿಮಗೆ ಜಾಸ್ತಿ ಫೀಚರ್ಸ್ ಇದೆ ಅಂತ ಹೇಳಿ.
ಹ್ಞೂ.
ಬಟ್ ನಾನು ನಿಮ್ಗೆ ಹೇಳೋದು ಒಂದೇ ಸರಿ, 5G ಅಂದರೆ ಏನು, 6G ಅಂದರೆ ಏನು, ಇಲ್ಲಿ ಇರೋ ಫೀಚರ್ಸ್ ಏನು, ಅವರಲ್ಲಿ ಇರೋ ಫೀಚರ್ಸ್ ಏನಂತ ನೀವು ಫಸ್ಟ್ ಡಿಸೈಡ್ ಮಾಡ್ಕೋಬೇಕು.
ಓಕೆ.
ಏನಕ್ಕೆ ಅಂತಂದರೆ ಸುಮಾರು ಕಸ್ಟಮರ್ ಕನ್ಫ್ಯೂಷನ್ ಆಗಿ ತೊಗೊಂಡಾದ್ಮೇಲೆ ನನಗೆ ಕಾಲ್ ಮಾಡಿದ್ದಾರೆ, ಇದರಲ್ಲಿ ಈ ಫೀಚರ್ಸ್ ಇಲ್ಲ, ನಾವು ಇದೆ ಅಂತ ತೊಗೊಂಡ್ವಿ ಅಂತ.
ಓಕೆ. ಹ್ಞೂ.
ಸೊ ಅದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ. ಎಸ್.
ಬಟ್ ನಾನು ಹೇಳ್ತಾ ಇರೋದು HSW 5Gಲಿ ಬರೋ ಫೀಚರ್ಸು ನೀವು ಯಾವುದೇ ಬ್ರ್ಯಾಂಡ್ ಕಂಪೇರ್ ಮಾಡಿ ನಿಮ್ಗೆ ಅದು ಅವೈಲೇಬಲ್ ಇಲ್ಲ. ಇದು ಮಾತ್ರ 100% sure. So quality wise ಆಗಲಿ, ಪ್ರಾಡಕ್ಟ್ ವೈಸ್ ನಾವು ಕಾಂಪ್ರಮೈಸ್ ಯಾವತ್ತೂ ಆಗಲ್ಲ.
ಹೌದು.
ಮಧು ಸಿವಿಂಗ್ ಮಷಿನ್ ಅಂದರೆ ಕ್ವಾಲಿಟಿಗೆ ಇಂಪಾರ್ಟೆಂಟ್ ಕೊಡ್ತೀವಿ. ಅದೇ ಥರ ಸರ್ವೀಸ್ ಯಾವ ಥರ ಕೊಡ್ತಾ ಇದ್ದೀವಿ ಏನು ಅಂತ ನೀವು ನಮ್ಮ ಪೇಜ್ ಫಾಲೋ ಮಾಡಿದ್ರೆ ಗೊತ್ತಾಗುತ್ತೆ.
ಸೊ ಸ್ಟಾರ್ಟಿಂಗಲ್ಲಿ ಯಾವ ಪ್ರಾಡಕ್ಟ್ ತೋರಿಸ್ತಾ ಇದ್ದೀರಾ ಮೇಡಮ್?
ಸರ್, ನಾನು ನಿಮಗೆ HSW 5G ಬಗ್ಗೆ ಡೀಟೇಲ್ಸ್ ಕೊಡ್ತಾ ಇದ್ದೀನಿ.
ಓಕೆ.
ಇವಾಗ ನಮ್ಮ 5Gಲಿ ನಾನು ಆವಾಗಲೇ ಹೇಳ್ದಂಗೆ ಮೇನ್ ಫೀಚರ್ಸ್ ಏನು ಅಂತಂದರೆ, ಈಗ ಲೇಟೆಸ್ಟ್ ಮಗ್ಗಮ್ work, double beads, triple beads ಅಂತ.
ಓ,
ಇದು ಇಲ್ಲಿ ಅಟ್ಯಾಚ್ಮೆಂಟ್ ಆಗಿರೋದು 3 ಬೀಡ್ಸು.
ಓಕೆ.
ಇದರಲ್ಲಿ ಜರ್ದೋಸಿನೂ ಮಾಡ್ಕೋಬೋದು ನಾವು. ಅದು ಜರ್ದೋಸಿ ವರ್ಕ್ ಎಲ್ಲಾದ್ರೂ ಬರುತ್ತೆ.
ಮಗ್ಗಮ್ ವರ್ಕ್ ಜರ್ದೋಸಿ ಎಲ್ಲ ಇದರಲ್ಲೇ ಮಾಡ್ಬೋದಾ madam?
3 ಬೀಡ್ಸ್ ಅಟ್ಯಾಚ್ಮೆಂಟ್ ಬರುತ್ತೆ. ಇದರಲ್ಲಿ ಮಾಡಿರೋ ಫಿನಿಶಿಂಗ್ ನೋಡಿ, ಇದೆಲ್ಲ ಬಂದ್ಬಿಟ್ಟು beads work, beads with thread embroidery ಇರುತ್ತೆ.
Oh super. Okay.
ನಮಗೆ ಥ್ರೆಡ್ ಎಂಬ್ರಾಯ್ಡ್ರಿ ಬೇಡ ಅಂದರೆ ಓನ್ಲಿ ಬೀಡ್ಸು ಮಾಡ್ಬೋದು. ಅದ್ರ ಸ್ಯಾಂಪಲ್ಸ್ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
Yes.
So ಇದರಲ್ಲಿ ಏನಂದರೆ ಮೇನ್ ನೋಡಿ, ಇವಾಗ ನನ್ನ ಬ್ಯಾಕ್ಗ್ರೌಂಡ್ ಇಲ್ಲಿ ಏನು ಫ್ಯಾಬ್ರಿಕ್ ಇದೆ, So ನಾನು ಇಲ್ಲಿ ಏನು ಕಾಂಬಿನೇಷನ್ಸ್ ಕೊಟ್ಟಿದ್ದೀನಿ, ಇದು ಔಟ್ಪುಟ್ ಯಾವ ಥರ ಬರುತ್ತೆ ಅಂತ ನಾವು ಫಸ್ಟ್ ಇಲ್ಲಿ ನೋಡ್ಕೋತೀವಿ.
Okay. ಹ್ಞೂ. ಎಸ್.
ಯಾವುದೇ ನೀವು ಎಂಬ್ರಾಯ್ಡ್ರಿ ತೊಗೊಂಡ್ರೆ ಈ ಆಪ್ಷನ್ ನಿಮ್ಗೆ ಸಿಗಲ್ಲ.
ಹೌದು
ಏನ ಎಂಬ್ರಾಯ್ಡ್ರಿ ಆಗೋ ಕಂಪ್ಲೀಟ್ ಆಗೋವರೆಗೂ ನಮಗೆ ಡಿಸೈನ್ ಔಟ್ಪುಟ್ ಯಾವ ಥರ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗಲ್ಲ.
ಹೌದು.
ಸೊ ನಮ್ಮ ಎಂಬ್ರಾಯ್ಡ್ರಿಲಿ HSW ಅಲ್ಲಿ ಮಾತ್ರ ನಿಮಗೆ ಈ ಫೀಚರ್ ಸಿಗುತ್ತೆ. ಸೊ ಬಿಫೋರ್ ಔಟ್ಪುಟ್ ನಾವಿಲ್ಲಿ ನೋಡ್ಕೋತೀವಿ. ಇಲ್ಲ ನಮ್ಗೆ ಇದರಲ್ಲಿ ಇನ್ನೇನಾದ್ರು ಕಲರ್ ಕಾಂಬಿನೇಷನ್ ಚೇಂಜಸ್ ಬೇಕು ಅಂದರೆ ನಾವು ಇಲ್ಲೇ ಮಾಡ್ಕೋಬೋದು.
ಎಸ್.
ಮಾಡಿಕೊಂಡು ಸೊ ಕಸ್ಟಮರ್ಗೆ ಇಷ್ಟ ಆಗೋ ಥರ ಡಿಸೈನ್ಸ್ ನಾವು ಕೊಡ್ಬೋದು. ಇದರಲ್ಲಿ ಮೇನ್ ಅಂದರೆ ಇಂಚಸ್ ಇಂಟು mm ಬರುತ್ತೆ ನಿಮಗೆ. ನೋಡಿ ಈ ಡಿಸೈನ್ ಎಷ್ಟು ಸಾವಿರ ಸ್ಟಿಚಸ್ ಇದೆ, ಟೈಮಿಂಗ್ಸ್ ಎಷ್ಟು ತಗೊಳುತ್ತೆ ಅಂದರೆ AI improve ಆಗಿ ಇರುತ್ತೆ ನಿಮಗೆ ಪ್ರತಿಯೊಂದು ಡೀಟೇಲ್ಸ್ ಇಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಞೂ. ಹೌದು, ಎಲ್ಲ ಡೀಟೇಲ್ ಆಗಿ ಫೀಚರ್ಸ್, ಹೊಸ ಫೀಚರ್ಸ್ ಬಂದಿದೆ.
ಎಲ್ಲ ಡೀಟೇಲ್ ಆಗಿ ಫೀಚರ್ಸ್ ಇರುತ್ತೆ, ಲೇಟೆಸ್ಟಾಗಿ ಅಪ್ಡೇಟ್ ಆಗಿದೆ.
ಈ ಥರ ಎಲ್ಲ ಬೇರೆ ಮಷಿನ್ಸಲ್ಲಿ ಇಲ್ವಾ ಮೇಡಮ್ ಈಗ?
5G features ನಿಮಗೆ ಬೇರೆ ಮಷಿನ್ಸಲ್ಲಿ ಸಿಗಲ್ಲ.
ಓಕೆ.
ಇದರಲ್ಲಿ 10 ಕೀ ಪಾಯಿಂಟ್ಸ್ ಅಪ್ಡೇಟ್ ಆಗಿದೆ.
ಹಾಂ.
ಆ ಪಾಯಿಂಟ್ಸ್ ನಿಮಗೆ ಬೇರೆ ಮಾಡಲಲ್ಲಿ ಸಿಗಲ್ಲ, 100% ಶ್ಯೂರ್.
Yes madam. ಮತ್ತೆ ಏನೆಲ್ಲ ಇದೆ ಮೇಡಮ್ ಇದರಲ್ಲಿ?
ಇದರಲ್ಲಿ ಬಂದ್ಬಿಟ್ಟು ಇವಾಗ ಹೇಳದ್ನಲ್ವ, ಯಾವುದೇ ಥರ ಎಂಬ್ರಾಯ್ಡ್ರಿ ಮಿಷಿನ್ ತೊಗೊಂಡ್ರು ಇದು ಅಟ್ಯಾಚ್ಮೆಂಟ್ ನೀವು ಇವಾಗ ಲೇಟೆಸ್ಟ್ ಇದೆ. ಸೊ ಇದರಲ್ಲಿ ಮಗ್ಗಮ್ ಸಿಂಗಲ್ಲು, ಡಬಲ್ಲು, ತ್ರಿಬಲ್ಲು, 4 ಬೀಡ್ಸು, ಜರ್ದೋಸಿ ಅಂತ ಮಾಡ್ಕೋಬೋದು.
ಹೌದು, ಎಷ್ಟು ಬೇಕಷ್ಟು ಸಿಗತ್ತೆ.
ಫೋಟೋ ಎಂಬ್ರಾಯ್ಡ್ರೀಸು, ಲೋಗೋ ಎಂಬ್ರಾಯ್ಡ್ರೀಸ್ ಇವಾಗ ತುಂಬ ಹೋಗ್ತಾ ಇರೋದು ಲೋಗೋ ಎಂಬ್ರಾಯ್ಡ್ರಿಗೆ ತುಂಬ ಕಸ್ಟಮರ್ಸ್ ಬರ್ತಾ ಇದ್ದಾರೆ.
ಓಕೆ. ಹ್ಞೂ.
ಸೊ ಲೋಗೋಗೆ ಬೇಕು, ಈಗ ಯಾವುದೋ ಮಷಿನ್ ಪರ್ಚೇಸ್ ಮಾಡಿದ್ರು ಡಿಸೈನರ್ಸ್ ಕೇಳ್ತಾರೆ, ಲೋಗೋ ಪರ್ಚೇಸ್ ಮಾಡಿದ್ರು ಲೋಗೋ ಮಾಡೋಕ್ಕೆ ಡಿಸೈನರ್ಸ್ ಬೇಕು ಅಂತ.
ಹೌದು.
ಸೊ ಡಿಸೈನರ್ಸ್ ನಮ್ಮಲ್ಲೇ ಇಲ್ಲೇ ಇರ್ತಾರೆ.
ಎಸ್.
ಸೊ ಯಾವಾಗಲೇ ಏನೇ ಡಿಸೈನ್ಸ್ ನೀವು ಕೊಟ್ಟರು ಅವ್ರು ಇಲ್ಲಿ ಬ್ಯಾಕ್ ಎಂಡಲ್ಲಿ ಇರ್ತದೆ.
ಓಕೆ.
ಸೊ ಮಧು ಸೇವಿಂಗ್ ಮಷಿನ್ ಅಂದರೆ a total of sewing solution ಅಂತ ನಿಮಗೆಲ್ಲ ಕಂಪ್ಲೀಟ್ ಪ್ಯಾಕೇಜ್ ಇಲ್ಲೇ ಇರುತ್ತೆ.
ಹೌದು, ಎಲ್ಲ ಕಂಪ್ಲೀಟ್ ಸ್ವಿಂಗಲ್ಲಿ ಸಿಗ್ಬಿಡುತ್ತೆ.
ಮಷಿನ್ ಸಿಗುತ್ತೆ, ಬೇಕಾಗಿರೋ ಸ್ಪೇಸ್ ಸಿಗುತ್ತೆ, ಡಿಸೈನರ್ಸ್ ಸಿಗ್ತಾರೆ, ಆಮೇಲೆ ರಾ ಮೆಟೀರಿಯಲ್ ಸಿಗುತ್ತೆ. ಇವಾಗ ನಾವು ಆಲ್ರೆಡಿ ಇವಾಗ ಹೇಳಿದ್ನಲ್ವಾ, ಎಂಬ್ರಾಯ್ಡ್ರಿ ಮಿಷಿನ್ ಬೇಕಾಗಿರೋ ಮೆಟೀರಿಯಲ್ಸ್ ಅಂದರೆ ರಾ ಮೆಟೀರಿಯಲ್ಸ್ ಎಲ್ಲ ಇಲ್ಲೇ ಇದೆ, ಥ್ರೆಡ್ಸ್ ಅದೆಲ್ಲ.
ಹಾಂ. ಓ, ಎಲ್ಲೇ ಬೇರೆ ಕಡೆ ಹೋಗೋ ಅವಶ್ಯಕತೆನೇ ಇಲ್ಲ.
ಹೌದು, ಅದು ಬಿಟ್ಟರೆ ನಿಮ್ಗೆ ಇದೆಲ್ಲ ಡಿವೈಸು, ಇದು ಸಿಂಗಲ್ಲು, ಡಬಲ್ಲು, ತ್ರಿಬಲ್ಲು.
ಹಾಂ.
ಇದು ಬಂದ್ಬಿಟ್ಟು ಲೇಟೆಸ್ಟ್ ಜರ್ದೋಸಿ, ಇವಾಗ ಜರ್ದೋಸಿ ಬಂದಿದೆ.
ಸೂಪರ್.
ಸೊ ಅದು ಬೇಕಾಗಿರೋ ರಾ ಮೆಟೀರಿಯಲ್ಸ್ ಇಲ್ಲ, ಬೀಡ್ಸ್ ಅವೈಲೇಬಲ್ ಇದೆ.
ಓಕೆ. ಎಸ್.
ಆಮೇಲೆ ಯಾವುದೇ ಡಿಸೈನು ಬೇಕು ಅಂದರೆ ನಿಮಗೆ ಕ್ಯಾಟ್ಲಾಗ್ ಬುಕ್ ಅವೈಲೇಬಲ್ ಇರುತ್ತೆ.
ಓಕೆ.
ಅದರಲ್ಲೂ ನಿಮಗೆ ಫೋಟೋ ಎಂಬ್ರಾಯ್ಡ್ರಿ ಬುಕ್ ಇದೆ.
ಹಾಂ.
ಅದು ಬಿಟ್ಟರೆ ನಿಮಗೆ ಡಿಸೈನ್ಸ್ ಎಂಬ್ರಾಯ್ಡ್ರಿ ಬುಕ್ಕು ಸಿಗುತ್ತೆ. ಈ ಥರ ಬೀಡ್ಸ್ ತೊಗೋತೀರಾ, ಬೀಡ್ಸ್ ಅಟ್ಯಾಚ್ಮೆಂಟ್ ತೊಗೊಂಡ್ರೆ ಬೀಡ್ಸ್ ಅಟ್ಯಾಚ್ಮೆಂಟ್ ಎಂಬ್ರಾಯ್ಡ್ರಿ ಬುಕ್ಕು ನಿಮ್ಗೆ ಅವೈಲೇಬಲ್ ಇದೆ.
ಹೌದು. ಎಸ್.
ಸೊ ಯಾವುದೇ ಡಿವೈಸ್ಗೆ ಹೋದ್ರೂ ಇವಾಗ ಡಿವೈಸ್ಗೆ ತಕ್ಕಂತೆ ಡಿಸೈನ್ಸ್ ಇಲ್ಲ, ಡಿಸೈನ್ಸ್ ಇಲ್ಲ.
ಹೌದು,
ನೀವು ಏನೇ ತೊಗೊಂಡ್ರು ನಿಮಗೆ ಡಿಸೈನ್ಸ್ ಇಲ್ಲ ಅಂದರೆ ಮಷಿನ್ ರನ್ ಮಾಡೋಕ್ಕೆ ಆಗಲ್ಲ.
ಇಲ್ಲಿ ಮೇನ್ಲಿ ಡಿಸೈನ್ಸು ಸಿಗುತ್ತೆ, ಮಷಿನ್ ಎಲ್ಲ ಆಕ್ಸೆಸರೀಸ್ ಸಿಗುತ್ತೆ.
ಮೇನ್ ಇಂಪಾರ್ಟೆಂಟ್ ಎಲ್ಲ ಆಕ್ಸೆಸರಿ ಸಿಗುತ್ತೆ.
ಮೇಡಮ್, ಈ ಮಷಿನ್ ತೊಗೊಂಡ್ರೆ ದಿನಕ್ಕೆ ಎಷ್ಟು ದುಡಿಬೋದು ಮೇಡಮ್?
ದಿವಸಕ್ಕೆ 2,000 ರಿಂದ 3,000 ರೂಪಾಯಿ ದುಡಿಬೋದು ಸರ್ ಅಪ್ರಾಕ್ಸಿಮೇಟ್ಲಿ.
ಓಕೆ.
ಸುಮಾರು ಕಸ್ಟಮರ್ಗಳಿಗೆ ಹೇಳ್ತಾರೆ, ಡಿಪೆಂಡ್ಸ್ ಅಪಾನ್ ಯಾವುದೇ ಆಗಲಿ ಎಂಬ್ರಾಯ್ಡ್ರಿ ಅಂತ ಅಲ್ಲ, ಯಾವುದೇ ಆಗಲಿ ಬಿಸ್ನೆಸ್ ಅಂತ ಬಂದಾಗ ನಮ್ಮ ಎಫರ್ಟ್ ಇರಲೇಬೇಕು. ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಎಫರ್ಟ್ ಮಾಡಲ್ಲ ಅಂತಂದರೆ ಅದು ಬಿಸ್ನೆಸ್ ಆಗಲ್ಲ.
ಹೌದು.
ಸೊ ನಾನು ಹೇಳೋದು ಅಷ್ಟೇ, ನೀವು ಹೇಳ್ತೀರಾ ಅಂತ ಹೇಳ್ತಾರೆ, ಸೊ ಹೇಳ್ತೀವಿ, ಅದೇ ಥರ ಆರ್ಡರ್ಸ್ ತೊಗೋಬೇಕು. ಯಾವಾಗಲೂ ಬ್ಲೌಸ್ ಮೇಲೆ ಡಿಪೆಂಡಬಲ್ ಆಗಬೇಡಿ.
ಓಕೆ.
ಬ್ಲೌಸ್ ವರ್ಕೇ ಅಂತಿಲ್ಲ, ಅನ್ಸೀಸನ್ ಇದೆಯಾ ಅದು ನಿಮಗೆ ಪ್ಲಸ್ ಪಾಯಿಂಟು.
ಹ್ಞೂ.
ಕೆಲವೊಂದು ಸಲ ನಿಮಗೆ ಸೀಸನ್ ಇಲ್ಲ, ನನಗೆ ಫ್ರೀ ಆಗಿದ್ದೀನಿ ಅಂದಾಗ ನೀವು ಡಿಫ್ರೆಂಟಾಗಿ ಟೈಪ್ ಮಾಡಿ, ಟ್ರೈ ಮಾಡಿ. ಏನಕ್ಕೆ ಅಂದರೆ ಈಗ ನೋಡಿ, ನಾನು ಡಿಫ್ರೆಂಟಾಗಿ ಮಾಡ್ತಾ ಇರ್ತೀನಿ ಫ್ರೀ ಟೈಮಲ್ಲಿ.
ಓಕೆ. ಎಸ್.
ಸೊ ಈ ಥರ ನೋಡಿ, ಇದು ಬಂದ್ಬಿಟ್ಟು ಅಪ್ಲಿಕ್ ವರ್ಕ್ ಟೈಪ್ ಮಾಡಿದ್ದೀನಿ ಆರ್ಗನ್ಸಾ ಫ್ಯಾಬ್ರಿಕಲ್ಲಿ.
ಓ ಸೂಪರ್.
ಈ ಥರ ಡಿಫ್ರೆಂಟಾಗಿ ಮಾಡಿ ನೀವು ಕಸ್ಟಮರಿಗೆ ತೋರಿಸ್ಬೇಕು.
ಎಸ್.
ಡಿಫ್ರೆಂಟಾಗಿ ತೋರಿಸ್ತಾ ಹೋದಾಗ್ಲೇ ನಮಗೆ ಫ್ರೀ ಟೈಮ್ ಸಿಗಲ್ಲ ಅಂತ ಹೇಳ್ತೀರಾ. ಅನ್ ಸೀಸನ್ ಇದೆ ಅಂದಾಗ ನೀವು ನ್ಯೂ ನ್ಯೂ ಟೈಪ್ ಈ ಥರ ಏನಾದರೂ ಟ್ರೈ ಮಾಡಿಬಿಟ್ಟು ಕಸ್ಟಮರಿಗೆ ಇಷ್ಟ ಆಗೋ ಥರ ಮಾಡಬೇಕು.
ಹ್ಞೂ. ಓಕೆ.
ಮೇನ್ ಏನಂದ್ರೆ ನಿಮ್ಮ ಕಸ್ಟಮರ್ಸ್ ಯಾವ ಥರ ಕೇಳ್ತಾರೆ ಅನ್ನೋದು. ನಾವು ಇವಾಗ ಬಿಸ್ನೆಸ್ ಹೆಂಗೆ ಅಂದರೆ ನಾವು ಹೊಸ್ದಾಗಿ ಕೊಟ್ಟರೆ ಮಾತ್ರ ಕಸ್ಟಮರ್ಗೆ ಗೊತ್ತಾಗುತ್ತೆ.
ಹೌದು.
ನಾನು ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡ್ತಾರೆ, ಅವ್ರು ಬ್ಲೌಸ್ನೇ ಕೇಳ್ತಾರೆ, ಇನ್ನೇನು ಕೇಳಲ್ಲ.
ಹ್ಞೂ.
ಅದ್ರ ತಕ್ಕಂತೆ ಫೋಟೋ ಎಂಬ್ರಾಯ್ಡ್ರೀಸ್ ಇದೆ, ಫೋಟೋ ಎಂಬ್ರಾಯ್ಡ್ರಿ ಮಾಡಿ.
ಓಕೆ. ಎಸ್.
ಅಟ್ಯಾಚ್ಮೆಂಟ್ಸ್ ಬಂದಿದೆ, ಅಟ್ಯಾಚ್ಮೆಂಟಲ್ಲಿ ಡಿಫ್ರೆಂಟಾಗಿ ಯೂನಿಕ್ ಡಿಸೈನ್, ನೀವೇ ಯೂನಿಕ್ ಡಿಸೈನ್ಸ್ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಮಾಡ್ಕೊಂಡು ಹೋಗ್ಬೋದು.
ಎಸ್.
ಬ್ಯಾಕ್ ಸಪೋರ್ಟಲ್ಲಿ ನಾವು ಯಾವಾಗಲೂ ಇರ್ತೀವಿ. ನಿಮಗೆ ಗೊತ್ತಾಗಲಿ ಅಂದರೆ ವೀಡಿಯೋ ಕಾಲ್ಗೆ ಬರ್ತೀವಿ, ಇಲ್ಲ ನಮ್ಮ ಟೆಕ್ನಿಷಿಯನ್ ಬರ್ತಾರೆ, ನಿಮಗೆ ಹೇಳ್ಕೊಡ್ತಾರೆ, ಗೈಡ್ ಮಾಡ್ತಾರೆ, ಅಷ್ಟು ನಾವು ಮಾಡ್ಬೋದು.
ಹ್ಞೂ. ಓಕೆ. ಎಸ್, ಎಲ್ಲ ಸಪೋರ್ಟ್ ಇರುತ್ತೆ. ಮತ್ತು ಡೆಲಿವರಿ ಹೇಗೆ ಕೊಡ್ತೀರಾ ಮೇಡಮ್?
ಡೆಲಿವರಿನೂ ಸರ್, ಈಗ ಮೇನ್ ಪಾಯಿಂಟ್ ನೀವು ಕೇಳಿದ್ರು, ಎಷ್ಟೊಂದು ಕಸ್ಟಮರ್ಗೆ ಡೆಲಿವರಿ ಯಾವ ಥರ ಅಂತ ಅನ್ಬಾಕ್ಸಿಂಗ್, ಬರೀ ಮಷಿನ್ ಮಾತ್ರ ತೊಗೊಂಡೋಗಿ ಡೈರೆಕ್ಟ್ ಡೆಲಿವರಿ ಕೊಡ್ತಾರೆ.
ಹ್ಞೂ. ಹ್ಞೂ.
ಅದು ಹೊಸದು ಹಳೇದು ಯಾರಿಗೂ ಗೊತ್ತಾಗಲ್ಲ.
ಹ್ಞೂ.
ಸೊ ನಮ್ದು ಆ ಥರ ಇಲ್ಲ. ನಾನು ನಿಮಗೆ ಕಳಿಸ್ಕೊಡ್ತೀನಿ ವಿಡಿಯೋ ಯಾವ ಥರ ಅಂದರೆ, ನಮ್ಮದು ವುಡನ್ ಬಾಕ್ಸ್ ಹೆಂಗಿರುತ್ತೆ ಹಾಗೆ ಪ್ಯಾಕಿಂಗೇ ಹೋಗುತ್ತೆ.
ಓಕೆ.
ಕಸ್ಟಮರ್ ಪ್ಲೇಸಲ್ಲಿ ಹೋಗೇ ನಾವು ಅನ್ಬಾಕ್ಸ್ ಮಾಡೋದು.
ಹ್ಞೂ.
ಯಾವುದು ಓಪನ್ ಪೀಸ್ ತೊಗೊಂಡೋಗ್ಬಿಟ್ಟು ಸಪ್ರೇಟಾಗಿ ನಾವು ಯಾವುದು ಕೊಡಲ್ಲ.
ಓಕೆ.
ಸೊ ಅದನ್ನು ಸುಮಾರು ಕಸ್ಟಮರ್ಗೆ ಕೇಳ್ತಾ ಇದ್ದಾರೆ.
ಹ್ಞೂ.
ಸೊ ಅದನ್ನೇ ಹೇಳ್ತೀನಿ, ನಮ್ಮದು ಅಂಗಡಿಯಿಂದ ಯಾವುದೇ ಹೋದ್ರೂ ವುಡನ್ ಬಾಕ್ಸ್ ಹೋಗುತ್ತೆ, ಅವರೇ ಮನೆಯಲ್ಲೇ ಓಪನ್ ಆಗಿ ಅಲ್ಲೇ ನಾವು ಡೆಲಿವರಿ ಕೊಡ್ತೀವಿ.
ನೀಟಾಗಿ ಸೇಫಾಗಿ ಪ್ಯಾಕಿಂಗ್ ಆಗಿ ಡಿಸ್ಪ್ಯಾಚ್ ಆಗುತ್ತೆ.
ಹೌದೌದು, ಸೇಫ್ ಪ್ಯಾಕಿಂಗ್ ಇರುತ್ತೆ, ಯಾವುದು ಅನ್ಬಾಕ್ಸಿಂಗ್ ನಾವು ಕೊಡೋದೇ ಇಲ್ಲ ಅದು.
ಓಕೆ, ನೆಕ್ಸ್ಟ್ ಮೇಡಮ್, ನೆಕ್ಸ್ಟ್ ಯಾವ ಮಷಿನ್ ಇದೆ?
ನೆಕ್ಸ್ಟ್ ಬಂದ್ಬಿಟ್ಟು ಸಿಂಗರ್ ಅಂತೇಳಿ.
ಓಕೆ.
ಸಿಂಗರ್ದು ಇವಾಗ ಸಿಂಗರ್ ಇಂಡಿಯಾ ಲಿಮಿಟೆಡ್ ಇದು.
ಹ್ಞೂ.
ಇದನ್ನು ಸುಮಾರು ಸುಮಾರು ವರ್ಷದಿಂದ ಹಳೆ ಬ್ರ್ಯಾಂಡ್ ಸಿಂಗರುವೆ.
ಓಕೆ.
ಇವಾಗ ನಾನು ಅವಾಗಲೇ ಹೇಳ್ದಂಗೆ ಮಧು ಸೇವಿಂಗ್ ಮಷಿನ್ ಯಾವುದೇ ಬಂದರೂ ಕ್ವಾಲಿಟಿಗೆ ಇಂಪಾರ್ಟೆಂಟ್ ಕೊಡ್ತೀವಿ ಅಂತೇಳಿ, ಅದೇ ಥರ ಇದನ್ನು ಸಿಂಗರ್ ಬ್ರ್ಯಾಂಡು.
ಹ್ಞೂ. ಓಕೆ.
ಇದರಲ್ಲೂ ಮಲ್ಟಿ ನೀಡಲ್ ಬರುತ್ತೆ, 12 ನೀಡಲು ಸಿಂಗಲ್ ಹೆಡ್ ಬರುತ್ತೆ.
ಎಸ್.
ಇದು ನಿಮಗೆ ಆಲ್ ಓವರ್ ಕರ್ನಾಟಕ ಸಪ್ಲೈ ಇದೆ.
ಎಸ್.
ಯಾರು ಎಲ್ಲಿಗೆ ಬೇಕಂದ್ರೂ, ಇನ್ಕ್ಲೂಡಿಂಗ್ ಯಾವುದೇ ಡೀಲರ್ಗಳಿಗಾಗಲಿ ಅವ್ರ ಕಸ್ಟಮರ್ಗೆ ಇಲ್ಲಿ ಬರೋಕ್ಕಾಗಲ್ಲ, ನಾವು ಅವ್ರಿಗೆ ಮಿಷಿನ್ ಕೊಡಬೇಕು ಅಂದ್ರೂ ನಾವು ಅವ್ರಿಗೆ ಮಷಿನ್ ಸೇಲ್ ಕೊಡ್ತಾ ಇದ್ದೀವಿ.
ಹ್ಞೂ. ಎಸ್.
ಸೊ ಅವರು ನಮ್ಮನ್ನ ಮೀಟ್ ಮಾಡಿ ಅವ್ರು ಕೊಡ್ಬೋದು ಅವ್ರ ಕಸ್ಟಮರ್ಗಳಿಗೆ. ರಿಸ್ಟ್ರಿಕ್ಷನ್ಸ್ ಯಾವುದೇ ಥರ ಇರಲ್ಲ. ಡೀಲರ್ಗಳು ಬನ್ನಿ, ಸಬ್ ಡೀಲರ್ಗಳು ಬನ್ನಿ, ನಮ್ಮಲ್ಲಿ ಅವೈಲೇಬಲ್ ಇದೆ.
ಹ್ಞೂ. ಎಸ್, ಎಲ್ಲರಿಗೂ ಸಹಿತ ಪ್ರೊವೈಡ್ ಮಾಡ್ತೀರಾ?
ನಿಮ್ಗೆ ನಾವು ಮಷಿನ್ಸ್ ಅವೈಲೇಬಲ್ ಪ್ರೊವೈಡ್ ಮಾಡ್ತೀವಿ. ಸೊ ಇವಾಗ ನಾನು ಹೇಳೋದೇನು ಇಷ್ಟಪಟ್ಟೆ ಅಂದರೆ, ಸುಮಾರು ಕಸ್ಟಮರ್ ಏನಂದರೆ ಎಲ್ಲೇ ಮಷಿನ್ ತೊಗೊಂಡ್ರು ಮಧು ಸೇವಿಂಗ್ ಮಷಿನ್ ಸರ್ವಿಸ್ ಕೊಡ್ತಾರೆ ಅಂತ ಆ ಥರ ಕಾಲ್ಸ್ ನನಗೆ ತುಂಬ ಬರ್ತಾ ಇದೆ.
ಹಾಂ. ಹೌದು. ಎಸ್, ಆ ಥರ ಇಲ್ವಾ ಮೇಡಮ್ ಇಲ್ಲಿ?
ಆ ಥರ ಇಲ್ಲ, ನಮ್ಮಲ್ಲಿ ಪರ್ಚೇಸ್ ಮಾಡಿದ್ರೆ ಮಾತ್ರ ನಾವು ಸರ್ವಿಸ್ ಕೊಡ್ತೀವಿ.
ಹಾಂ. ಓಕೆ.
ಮೇನ್ ಏನಂತಾರೆ, ನಾವು ಇಂಪಾರ್ಟೆಂಟ್ ಕೊಡೋದು ಕ್ವಾಲಿಟಿ.
ಹೌದು.
ಫಸ್ಟು ಕ್ವಾಲಿಟಿಗೆ ಹೋಗ್ತೀವಿ.
ಈಗ ತುಂಬಾ ಕಂಪ್ನೀಸ್ ಎಲ್ಲ ಈ ಮಷಿನ್ ಸೇಲ್ ಮಾಡ್ತಾ ಇದ್ದಾರೆ ಮೇಡಮ್.
ಹೌದು.
ಸೊ ಅವ್ರಿಗೆ ನಿಮಗೆ ಕಂಪೇರ್ ಮಾಡಿದ್ರೆ ಏನು ಡಿಫ್ರೆನ್ಸ್ ಇರುತ್ತೆ?
ಸೊ ಅದೇ ನಮ್ಮದು ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಬರುತ್ತೆ ಸರ್.
Okay.
HSW 5G ಬಂದ್ಬಿಟ್ಟು international brand, private limited company. ಇದು ರಿಜಿಸ್ಟರ್ಡ್ ಕಂಪ್ನಿ ಆಗಿರೋದ್ರಿಂದ ನಿಮಗೆ ಯಾವುದೇ ಆಗಲಿ ಎಷ್ಟೇ ವರ್ಷ ಆಗಲಿ ಬ್ಯಾಕ್ ಆ್ಯಂಡ್ ಸಪೋರ್ಟಿಗೆ ಕಂಪ್ನಿಯವ್ರು ಇರ್ತಾರೆ, ನಾವಿರ್ತೀವಿ.
ಹ್ಞೂ. ಹ್ಞೂ.
ಆಮೇಲೆ ಪ್ರತಿಯೊಂದು ಮಾಹಿತಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೀವಿ. ಈಗ ಮಷಿನ್ ಎಷ್ಟೊಂದು ಜನ ಮಷಿನ್ ತಗೋತಾರೆ, ಥ್ರೆಡ್ಗಳು ಸಿಗಲ್ಲ ಅವ್ರಿಗೆ, ಕರೆಕ್ಟಾಗಿ ಡಿಸೈನ್ಸ್ಗಳು ಸಿಗಲ್ಲ.
ಎಸ್. ಹೌದು. ಹೌದು. ಹೌದು.
ಸೊ ಪರದಾಡ್ತಾ ಇರ್ತಾರೆ, ಡಿಸೈನ್ಸ್ ಅಷ್ಟಿದೆ, ಎಲ್ಲಿದೆ ಎಲ್ಲಿದೆ ಅಂತ. ಆಮೇಲೆ ಡಿವೈಸ್ಗಳಿಗೆ ತಗೋತಾ ಇದ್ದಾರೆ, ಇವಾಗ ಡಿವೈಸಿಗೆ ಬೇಕಾಗಿರೋ ಬೀಡ್ಸ್ಗಳಿಲ್ಲ.
ಹಾಂ.
ಅದಕ್ಕೆ ತಕ್ಕಂತೆ ಡಿಸೈನ್ಸ್ ಇಲ್ಲ. ಸೊ ನಾನು ನಿಮ್ಗೆ ಹೇಳೋದು ಏನು ಅಂತಂದ್ರೆ, ಮಷಿನ್ ಯಾರು ಬೇಕಾದ್ರೂ ಕೊಡ್ತಾರೆ, ಯಾರು ಬೇಕಾದ್ರೂ ಸೇಲ್ ಮಾಡ್ತಾರೆ. ಎಷ್ಟೋ ಇವಾಗ ಹೆಂಗಾಗ್ಬಿಟ್ಟು ಎಂಬ್ರಾಯ್ಡ್ರಿ ಅಂದ್ರೆ ಇಲ್ಲಿ ಅವ್ರು ಇಲ್ಲ, ಮೂಲತಃ ಅವ್ರು ಬ್ಯಾಂಗ್ಳೂರ್ ಇರಲ್ಲ, ಕರ್ನಾಟಕದವ್ರು ಇರಲ್ಲ, ಬೇರೆ ಬೇರೆ ಹೊರಗಡೆ ಸ್ಟೇಟಿಂದ ಬಂದ್ಬಿಟ್ಟು ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಅವ್ರುಗಳೆಲ್ಲ ಹೆಂಗೆ ಅಂದ್ರೆ ತಾತ್ಕಾಲಿಕವಾಗಿರ್ತಾರೆ, ಯಾರು ನಿಮ್ಗೆ ಲೈಫ್ ಟೈಮ್ ಸಿಗಲ್ಲ ಅವರೆಲ್ಲ. ಇವಾಗ ಬರ್ತಾರೆ, ಇವಾಗ ಎಂಬ್ರಾಯ್ಡ್ರಿ ಟ್ರೆಂಡ್ ಇದೆ, ಇವಾಗ ಬರ್ತಾರೆ, ಒಂದು 1 year 1.5 year ಇರ್ತಾರೆ. ಆಮೇಲೆ ನಿಮಗೆ ಫೀಡ್ಬ್ಯಾಕ್ ಮೇನು ನೀವು ಏನೇ ಪರ್ಚೇಸ್ ಮಾಡಿದ್ರು ನಿಮಗೆ ಸರ್ವಿಸ್ ಇಂಪಾರ್ಟೆಂಟ್ ಆಗತ್ತೆ. ಲಕ್ಷ ಲಕ್ಷ ಇದೇ ನಿಮಗೆ ಚಿಕ್ಕ ಅಮೌಂಟ್ ಏನಲ್ಲ, ಎಂಬ್ರಾಯ್ಡ್ರಿ ಮಿಷಿನ್ ಅಂತ ಬಂದಾಗ ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡ್ತೀರಾ. ಆ ಇವತ್ತು ಉಳ್ಸಕ್ ಹೋಗ್ತೀರಲ್ವಾ, ನೆಕ್ಸ್ಟ್ ಫ್ಯೂಚರ್ ಅದು ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಇದು ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 3,25,000 ಇಂದ ಸ್ಟಾರ್ಟ್ ಆಗುತ್ತೆ. ಇದು ಎ ಅಪ್ಡೇಟೆಡ್ ಇರುತ್ತೆ, ಎ ಫೀಚರ್ಸ್ ಇರುತ್ತೆ. ನೀವು ಮಾರ್ಕೆಟಲ್ಲಿ ಎಲ್ಲ ಹುಡುಕಿದ್ರು ನಿಮಗೆ ಈ ಮಷಿನ್ ಆ ಪ್ರೈಸ್ಗೆ ಸಿಗಲ್ಲ. 3,25,000 ಇಂದ 6 ಲ್ಯಾಕ್ವರೆಗೂ ನಮ್ಮಲ್ಲಿ ಸಿಗುತ್ತೆ. ಸೊ ಯಾವುದೇ ಡಿಪೆಂಡ್ಸ್ ಅಪಾನ್ ಫ್ರೇಮ್ ಸೈಜ್ ಮೇಲೆ ನಿಮಗೆ ಪ್ರೈಸು ವೇರಿಯೇಷನ್ಸ್ ಆಗುತ್ತೆ. ಸೊ ಸಿಂಗರ್ ಬಂದು ಸಿಂಗರಲ್ಲೂ ಸೇಮ್ ಬರುತ್ತೆ ನಿಮಗೆ. ಇದೂ ಅಷ್ಟೇ all over Karnataka door step delivery ಇರುತ್ತೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲ ಪ್ರತಿಯೊಂದು ಹಳ್ಳಿ ಹಳ್ಳಿಲಿ ಇದ್ದೀವಿ, ಡಿಸ್ಟಿಕಲ್ಲಿ ನೋಡಿ, ಸ್ಟೇಟಲ್ಲಿ ನೋಡಿ, ಎಲ್ಲ ಅವ್ರು ಬೇರೆ ಕಡೆ ಸ್ಟೇಟ್ಗಳಿಗೂ ನಾವು ಮಷಿನ್ಸ್ ಕೊಟ್ಟಿದ್ದೀವಿ, ಸಿಂಗರ್ ಮಷಿನ್ಸ್ ಎಲ್ಲ. ಸೊ ಎಲ್ಲ ಕಡೆ ಅವೈಲೇಬಲ್ ಇದೆ.
ಓಕೆ, ಸಿಂಗರ್ ಏನು ಪ್ರೈಸ್ ಇರುತ್ತೆ ಮೇಡಮ್?
ಸಿಂಗರು ನಿಮಗೆ ಸ್ಟಾರ್ಟಿಂಗು 3,25,000 ಇಂದ ಸ್ಟಾರ್ಟ್ ಆಗುತ್ತೆ.
Okay,
depends upon working area ಮೇಲೆ ಹೋಗುತ್ತೆ.
ಹಾಂ, ಎಲ್ಲ
ಇದಕ್ಕೂ ನಾವು ಅಟ್ಯಾಚ್ಮೆಂಟ್ ಮಾಡ್ಬೋದು. ಇದೆಲ್ಲ ನೋಡಿ ಸಿಂಗಲ್ ಡಿವೈಸ್ ನಾನು ಅಟ್ಯಾಚ್ ಮಾಡಿರೋದು. ಇದು ವಿತ್ ಬೀಡ್ಸ್ ವರ್ಕ್ ಇದೆ, ಸಿಂಗಲ್ ಡಿವೈಸ್.
ಹೌದು, ಎಸ್.
ಇದರಲ್ಲೂ ಸಿಂಗಲ್ ಡಬಲ್ ಯಾವ್ದು ಬೇಕಾದ್ರೂ ನಾವು ಅಟ್ಯಾಚ್ ಮಾಡ್ತೀವಿ.
ಈಗ ಒಂದು ಬ್ಲೌಸ್ ರೆಡಿ ಆಗೋಕೆ ಎಷ್ಟು ಟೈಮ್ ತಗೊಳುತ್ತೆ ಮೇಡಮ್?
ಜರ್ದೋಸಿ ಮಿನಿಮಮ್ 3 ಅವರ್ಸ್ ತಗೊಳುತ್ತೆ ಸರ್.
3 ಅವರ್ಸ್ ತಗೊಳುತ್ತೆ.
ಸಿಂಪಲ್ ಡಿಸೈನ್ಸು ಯಾವುದೇ ಆಗಲಿ ಡಿಸೈನ್ಸ್ ಹೆಂಗೆ ಅಂತಂದ್ರೆ depends upon number of stitches ಮೇಲೆ ಹೋಗುತ್ತೆ.
ಓಕೆ,
ನಂಬರ್ ಆಫ್ ಸ್ಟಿಚಸ್ ಮೇಲೆ ನಿಮಗೆ ಅದಕ್ಕೋಸ್ಕರ ನಾವು ಡಿಸೈನರ್ಗೆ ಡೆವಲಪ್ ಮಾಡೋಕೆ ಕೊಟ್ಟಾಗ್ಲೇ ನಾವು ಟೈಮಿಂಗ್ಸ್ ಕೇಳಿಕೊಂಡು ಅವ್ರಿಗೆ ಇಷ್ಟು ಸ್ಟಿಚಸ್ ಬೇಕು, ಇಷ್ಟರಲ್ಲೇ ಬೇಕು ಅಂದ್ರೆ ಅದೇ ಥರನೇ ಅವ್ರಿಗೆ ಕಸ್ಟಮರ್ಗೂ ಈಸಿ ಆಗಬೇಕು, ಇವ್ರಿಗೂ ಈಸಿ ಆಗಬೇಕು ಅಂತ ಅದೇ ಥರನೇ ಡಿಸೈನ್ ಡೆವಲಪ್ ಮಾಡಿ ಕೊಡ್ತೀವಿ.
ಹೌದು. ಎಸ್, ಒಮ್ಮೆ ಇದು ಆನ್ ಮಾಡಿದರೆ ಸಾಕು, ಆಟೋಮೆಟಿಕ್ ಎಲ್ಲ ವರ್ಕ್ ಮಾಡ್ತಾ ಹೋಗುತ್ತೆ.
ಆಟೋಮೆಟಿಕ್ ವರ್ಕ್ ಆಗ್ತಾ ಹೋಗುತ್ತೆ. ನೋಡಿ, ನಾನು ನಿಮ್ಗೆ ಅವಾಗಲೇ ಹೇಳ್ದಂಗೆ ಎಲ್ಲದನ್ನು ಕಂಪ್ಲೀಟಾಗಿ ಒಂದು ಸೆಟ್ ಮಾಡಿಬಿಟ್ರೆ ನಮಗೆ ಅದು ವರ್ಕ್ ಆಗ್ತಾ ಇರುತ್ತೆ. ಡಿಸೈನ್ ಕಂಪ್ಲೀಟ್ ಆದಮೇಲೆ ನಿಮಗೆ ಆಟೋಮೆಟಿಕ್ ಮಷಿನ್ ಸ್ಟಾಪ್ ಆಗುತ್ತೆ. ನಿಮ್ಗೆ ಇಲ್ಲಿ ಟೈಮಿಂಗ್ಸ್ ತೋರಿಸ್ತಾರೆ ರಿಮೈನಿಂಗ್ ಇನ್ನೂ ಎಷ್ಟಿದೆ ಅಂತೇಳಿ.
ಹೌದು
ಒನ್ಸ್ ಡಿಸೈನ್ ಸೆಟ್ ಮಾಡಿ ನೀವು ಬೇರೆ ಕೆಲಸ ಮಾಡ್ಕೋಬೋದು, ಬೇರೆ ಮನೆ ಕೆಲಸ, ಮಕ್ಕಳು ಏನಾದರೂ ನಾವು ಮಾಡ್ಕೋಬೋದು. ಈ ಮಷಿನೇ ಬೇರೆ ಯಾವುದೇ ಬಿಸ್ನೆಸ್ ಅಂತ ಬಂದಾಗ ನೀವು ಕುತ್ಕೊಂಡು ಮಾಡಿದ್ರೆ ಆ ಬಿಸ್ನೆಸ್ ಆಗುತ್ತೆ. ಬಟ್ ಇದು ನಮ್ಮ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಆ ಥರ ಅಲ್ಲ.
ಹೌದು.
ನಿಮಗೆ ಒನ್ಸ್ ಸೆಟ್ ಮಾಡಿ ಬಿಟ್ಬಿಟ್ರೆ ಆಟೋಮೆಟಿಕ್ಕಾಗಿ ಆ ಕೆಲಸ ಮಾಡ್ತಾ ಇರ್ತದೆ. ಎಂಬ್ರಾಯ್ಡ್ರಿ ವರ್ಕು ಮುಗಿದಾದ್ಮೇಲೆ ಕಂಪ್ಲೀಟಾಗಿ ಸ್ಟಾಪ್ ಆಗಿ ನಮಗೆ ಮೆಸೇಜ್ ಬರುತ್ತೆ ಎಂಬ್ರಾಯ್ಡ್ರಿ ಕಂಪ್ಲೀಟೆಡ್ ಅಂತೇಳಿ.
ಓಕೆ, ಎಲ್ಲ ಆಟೋಮೆಟಿಕ್ಕೇ ಸ್ಟಾಪ್ ಆಗುತ್ತಾ ಮೇಡಮ್?
ಹೌದು, ಕಂಪ್ಲೀಟ್ಲಿ ಆಟೋಮೆಟಿಕ್ ಇರುತ್ತೆ.
ಹಾಗೂ ಯಾರೆಲ್ಲ ಎಂಬ್ರಾಯ್ಡರಿ ಮಷೀನಲ್ಲಿ ಪರ್ಚೇಸ್ ಮಾಡಿದರೆ ಅಸೆಸರೀಸ್ ಇಷ್ಟೆಲ್ಲ ಸಹಿತ ಫ್ರೀಯಾಗಿ ಸಿಗ್ತಾ ಇದೆ. ತುಂಬ ಜನ ಗಿಫ್ಟ್ ಕೊಡ್ತೇವೆ ಅಂತ ಅಸೆಸರೀಸ್ ಎಲ್ಲ ತೋರಿಸ್ತಾರೆ, ಆದರೆ ಎಲ್ಲ ಮಷೀನ್ಸ್ ಜೊತೆಗೆ ಕಂಪಲ್ಸರಿ ಇವೆಲ್ಲ ಅಸೆಸರೀಸ್ ಕೊಟ್ಟೇ ಕೊಡ್ತಾರೆ ಮಧು ಸೂಯಿಂಗ್ ಮಷೀನಲ್ಲಿ. ಅದರ ಜೊತೆಗೆ ಜನವರಿ 10ರಿಂದ ಜನವರಿ 30ರವರೆಗೂ ಸಹಿತ ಯಾರೆಲ್ಲ ಇಲ್ಲಿ ಎಂಬ್ರಾಯ್ಡರಿ ಮಷೀನ್ ಪರ್ಚೇಸ್ ಮಾಡ್ತೀರಾ ಅವ್ರಿಗೂ ಒಂದು ಟ್ಯಾಬ್ಲೆಟ್ ಟ್ಯಾಬ್ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಹೌದು, ಈ ಆಫರ್ ಸಹಿತ ನೀವು ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿಯೊಂದು ಸಹಿತ ಪ್ರೀಮಿಯಂ ಕ್ವಾಲಿಟಿ ಬೆಸ್ಟ್ ಪ್ರೈಸಲ್ಲಿ ಇಲ್ಲಿಂದ ಕೊಡ್ತಾರೆ. ಹಾಗೂ ಡಿಲಿವರಿ ಟೈಮಲ್ಲೂ ಸಹಿತ ಯಾವುದೇ ಐಟಮ್ ನಿಮ್ಮ ಮನೆಗೆ ಬಂದರೂ ಕಂಪ್ಲೀಟ್ ಸೀಲ್ಡ್ ಪ್ಯಾಕ್ ಇರುತ್ತೆ, ಯಾವುದೇ ಓಪನ್ ಬಾಕ್ಸ್ ನಿಮಗೆ ಕೊಡಲ್ಲ.
Complete sealed pack brand new item ಇಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾರೆ.
ಇದು ನಿಮಗೆ ಬೇಸಿಕ್ ಟೈಲರಿಂಗ್ ಮಷಿನ್ಸ್ ಯಾವುದೇ ಬೇಕಂತ ಸಿಗುತ್ತೆ. ಸ್ಟಾರ್ಟಿಂಗ್ 5,500 ರೂಪಾಯಿ ಸಿಗುತ್ತೆ. ಸಿವಿಂಗ್ ಮಷಿನ್ ಮಹಾಸಾಗರ ಅಂತಲೇ ಹೇಳ್ಬೋದು. ಮಧು ಸಿವಿಂಗ್ ಮಷೀನು ಸುಮಾರು 42 ವರ್ಷದಿಂದನೂ ನಾವು ಇದೊಂದೇ ಪ್ಲೇಸಿಂದನೇ ಬಿಸ್ನೆಸ್ ರನ್ ಮಾಡ್ತಾ ಇದ್ದೀವಿ. ಎಲ್ಲ ಥರ ಮಷಿನ್ ಸಿಗುತ್ತೆ. ಸ್ಟಿಚಿಂಗ್, ಜಿಗ್ಜಾಗು, ಓವರ್ಲಾಕು ಎಲ್ಲ. ಅದನ್ನು ಓವರ್ಲಾಕ್ ಜಿಗ್ಜಾಗು ನಿಮಗೆ ಪೋರ್ಟಬಲ್ ಆಗಿ ಮಾಡ್ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಫ್ಯಾಕ್ಟ್ರಿ ಸೆಟಪ್ ಬೇಕು, ಇಂಡಸ್ಟ್ರಿಯಲ್ ಮಷಿನ್ಸ್ ಬೇಕು, ಫೀಡಾ ಫಾರ್ಮು, ಆ ಥರ ಮಲ್ಟಿ ಓನ್ಲಿ ಸಿವಿಂಗ್ ಮಷಿನ್ಸ್ ಅಂತಂದು ಎಲ್ಲ ಥರ ಬರುತ್ತೆ.
ಓಕೆ
ಗಾರ್ಮೆಂಟ್ ಇಂಡಸ್ಟ್ರಿಗೆ ಬರ್ತಿದ್ರೆ ಈಗ ಲೇಟೆಸ್ಟಾಗಿ ಜಾಕ್ F6 ಅಂತ ಬಂದಿದೆ, A2C ಅಂತ ಬಂದಿದೆ.
ಓಕೆ, ಇವೆಲ್ಲ ಎಲ್ಲಿ ಜಾಸ್ತಿ ಯೂಸ್ ಆಗುತ್ತೆ ಮೇಡಮ್?
ಇದೆಲ್ಲ ಬಂದ್ಬಿಟ್ಟು ಬೊಟಿಕ್ಸ್ ಯೂಸ್ ಮಾಡ್ತಾರೆ, ಮನೇಲಿ ಪೀಸ್ ವರ್ಕ್ ಮಾಡೋರು ಮಾಡ್ತಾರೆ.
ಹ್ಞೂ ಓಕೆ,
ಅದಾದಮೇಲೆ ನೆಕ್ಸ್ಟ್ ಗಾರ್ಮೆಂಟ್ಸಿಗೆ ತುಂಬ ಯೂಸ್ಫುಲ್ ಆಗುತ್ತೆ ಜಾಸ್ತಿ.
ಜಾಸ್ತಿ ಕಂಟಿನ್ಯೂ ರನ್ನಿಂಗ್ಗೆ ಇದು ಬೆಸ್ಟ್ ಇರುತ್ತೆ.
ಇವಾಗ ಆಲ್ ಓವರ್ ಅರೌಂಡ್ 6 ಇಯರ್ಸಿಂದನ ಆಲ್ ಓವರ್ ಇಂಡಿಯಾ ನಾವೇ ಫಸ್ಟ್ ಜಾಕ್ ಮಷಿನಲ್ಲಿ ಇರೋದು. ತುಂಬ ಅವಾರ್ಡ್ಗಳು ಬಂದಿದೆ ನಮಗೆ ಪ್ರತಿ ವರ್ಷವೂ ಅವಾರ್ಡು.
ಓ ಸೂಪರ್.
ಈ ಸಲ ಸಿಂಗರಲ್ಲೂ ಬಂದಿದೆ, HSW ಅಲ್ಲೂ ಬಂದಿದೆ.
ಹೌದು.
ಅದು ಬಿಟ್ಟರೆ ನಿಮಗೆ ನೆಕ್ಸ್ಟ್ ಸಿಂಗರ್ ಬರುತ್ತೆ. ಸಿಂಗರಲ್ಲಿ ಸಿಂಗರ್ ಉಷಾದಲ್ಲೂ ಪೋರ್ಟಬಲ್ ಮಷಿನ್ಸ್. ಇದೆಲ್ಲ ವರ್ಕ್ ಫ್ರಮ್ ಹೋಮ್ ಇರೋರಿಗೆ, ಆಮೇಲೆ ಚಿಕ್ಕ ಪುಟ್ಟ ಅಲ್ಟ್ರೇಷನ್ಸ್ ಮಾಡ್ತೀನಿ ಅನ್ನೋರಿಗೆ ಇದು ನಿಮಗೆ ಪೋರ್ಟಬಲ್ ಮಷಿನ್ ಸಿಗುತ್ತೆ.
ಹ್ಞೂ ಎಸ್.
ಪವರ್ ಮಷಿನ್ ಬಂದು ನೆಕ್ಸ್ಟ್ ಸಿಂಗರ್ ಇದೆ, ಅದರಲ್ಲೂ ಸಿಂಗರ್ ಬ್ರ್ಯಾಂಡ್ ಬರುತ್ತೆ ನಿಮಗೆ.
ಓಕೆ, ಇದರಲ್ಲೂ ಏನೇ ಇಶ್ಯೂ ಆದರೂ ಫ್ಯೂಚರಲ್ಲಿ ನೀವೇ ಸರ್ವಿಸ್ ಮಾಡ್ತೀರಾ?
ಯಾವುದೇ ಮಷಿನ್ ನೀವು ಮಧು ಸಿಂಗ್ ಮಷಿನ್ ಪರ್ಚೇಸ್ ಮಾಡಿದ್ರೆ ನಿಮಗೆ ವಾರಂಟಿ ಸರ್ವಿಸ್ ನಮ್ಮಿಂದನೇ ಇರುತ್ತೆ, ನಮ್ಮ ಕಡೆಯಲ್ಲೇ ಮಾಡ್ಕೊಡ್ತೀವಿ ನಿಮಗೆ.
ಎಷ್ಟು ವಾರಂಟಿ ಇರುತ್ತೆ ಮೇಡಮ್?
ಪ್ರತಿಯೊಂದು ಎಲ್ಲ ಮಷಿನ್ಸ್ಗೂ 1 ಇಯರ್ ವಾರಂಟಿ ಇರುತ್ತೆ.
ಓಕೆ,
ಪೋರ್ಟಬಲ್ ಮಷಿನ್ಸ್ಗೆ 2 ಇಯರ್ಸ್ ವಾರಂಟಿ ಇರುತ್ತೆ.
ಎಸ್.
ನಿಮಗೆ ಪ್ರತಿಯೊಂದೂ ನಿಮಗೆ ಮಾಹಿತಿ ಪ್ರತಿಯೊಂದು ನಾವು ಇಲ್ಲೇ ತಿಳಿಸ್ಕೊಡ್ತೀವಿ. ಯಾವುದೇ ಮಷಿನ್ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಇಲ್ಲೇ ಇನ್ಸ್ಟಾಲೇಷನ್ ಆಗಿ ಇಲ್ಲೇ ಡೆಮೋನು ಕೊಟ್ಟು ಕಳಿಸ್ಕೊಡ್ತೀವಿ.
ಯಾರಿಗೆಲ್ಲ ಹೊಸ ಮಷಿನ್ ಬೇಡ, ಸೆಕೆಂಡ್ಸಲ್ಲಿ ಮಷಿನ್ ಬೇಕಂದ್ರೂ ಸಹಿತ ಸೆಕೆಂಡ್ ಹ್ಯಾಂಡ್ ಮಷಿನ್ ಸಹಿತ ಬೆಸ್ಟ್ ವರ್ಕಿಂಗ್ ಕಂಡೀಷನಲ್ಲಿ ಇರುವಂಥ ಮಷಿನ್ ಸಹಿತ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನೀವು ಸಹಿತ ಸೆಕೆಂಡ್ಸ್ ಮಷಿನ್ ಬೇಕಂದ್ರೂ ಇಲ್ಲಿಂದ ಪರ್ಚೇಸ್ ಮಾಡ್ಬೋದು.
ನೋಡಿ, ನಿಮ್ಗೆ ಅವಾಗಲೇ ಹೇಳ್ದಂಗೆ ಬೇಸಿಕ್ ಇದೆಲ್ಲ ಬಂದ್ಬಿಟ್ಟು portable type overlock machines, overlock without stand table with motor ನಾವಿಲ್ಲೇ set ಮಾಡಿ ಕೊಟ್ಟಿದ್ದೀವಿ.
ಓಕೆ,
ನಿಮಗೆ ಜಾಗನೂ ಸೇವ್ ಆಗುತ್ತೆ, ಜೊತೆಗೆ ಅಮೌಂಟೂ ಸೇವ್ ಆಗುತ್ತೆ. ಆ ಥರನೇ ನಾವು ಲೇಟೆಸ್ಟಾಗಿ ಅಪ್ಡೇಟ್ ಮಾಡಿ ಕೊಡ್ತಾ ಇರ್ತೀವಿ. ಏನಕ್ಕೆ ಅಂದರೆ ಎಲ್ಲ ಕಡೆನೂ ಸ್ಪೇಸು ಇಂಪಾರ್ಟೆಂಟ್ ಅಲ್ವಾ. ಸೊ ಇದು ಬಂದ್ಬಿಟ್ಟು ಹೆಮ್ಮಿಂಗು, ಫಾಲ್ಸ್ ಹೆಮ್ಮಿಂಗ್ ಯೂಸ್ ಮಾಡ್ತೀವಿ ಈ ಥರ ಮಷಿನ್ಸು.
ಹೌದು. ಓಕೆ,
ಇದು ಹೆಮ್ಮಿಂಗ್ ಮಷಿನ್ ತುಂಬ ಜನ ಕೇಳ್ತಾ ಇದ್ದಾರೆ, ಹೆಮ್ಮಿಂಗ್ ಮಾಡ್ಬೋದಾ ಅಂತೇಳಿ.
ಹ್ಞೂ ಎಸ್
ಹೆಮ್ಮಿಂಗ್ ಮಷಿನ್ಸ್ ಬರುತ್ತೆ. ಸೊ ಎಲ್ಲ ಥರ ಮಷಿನ್ಸ್ ಸಿಗುತ್ತೆ. ಆಮೇಲೆ ಸ್ಪೆಷಲ್ ಮಷಿನ್ ಸ್ಪೇರ್ಸ್ ಬೇಕಾ ಸಿಗುತ್ತೆ ನಿಮಗೆ. ಲೇಸರ್ ಕಟಿಂಗ್ ಮಷಿನ್ ನಮ್ಮಲ್ಲಿದೆ. ಎಲ್ಲ ಮಷಿನ್ ಅಂದರೆ ಒಂದು ಗಾರ್ಮೆಂಟ್ಸ್ಗಾಗಲಿ, ಬೊಟಿಕ್ ಪರ್ಪಸ್ ಆಗಲಿ, ನೀವು ಸ್ಟಾರ್ಟಪ್ ಆಗಿ ಫ್ಯಾಷನ್ ಡಿಸೈನ್ ಓದಿರೋ ಹುಡುಗಿರ್ಗಳಿಗೆ ಏನಾದರೂ ಸ್ಟಾರ್ಟಪ್ ಬಿಸ್ನೆಸ್ ಮಾಡ್ತೀನಿ ಅಂದ್ರೂ ಅವ್ರಿಗೆ ಎಲ್ಲ ಥರ ಅವೈಲಬಿಲಿಟಿ ಇಲ್ಲಿ ಇರುತ್ತೆ, ಮಷಿನ್ಸ್ ಆಗಲಿ ಸ್ಪೇರ್ಸ್ ಆಗಲಿ. ಸೊ ಒಂದು ಸರಿ ನೀವು ಮಧು ಸಿವಿಂಗ್ ಮಷಿನ್ ಭೇಟಿ ಮಾಡಿ.
ಎಸ್. ಕೊನೆಯಲ್ಲಿ ಇನ್ನೊಮ್ಮೆ Location ಹೇಳಿಬಿಡಿ ಮೇಡಮ್, ಹೇಗೆ ಬರಬೇಕು?
ನಮ್ಮದು Location ಬಂದ್ಬಿಟ್ಟು Rajajinagar Prasanna theatre GT 1 mall ಪಕ್ಕನೇ ಇದೆ Madhu sewing machine.
Timing madam?
Timings morning 10 to evening 8 o'clock ಇರ್ತೀವಿ.
ಸಂಡೇನೂ ಓಪನ್ ಇರುತ್ತಾ ಮೇಡಮ್?
ಸಂಡೇ ಹಾಫ್ ಡೇ ಇರ್ತಾರೆ.